ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಮುಖ್ಯವಾಗಿರ್ತಕ್ಕಂಥ ವಿಚಾರ ಪ್ರತಿಯೊಂದು ಎಪಿಸೋಡಲ್ಲಿ ನಾನು ಕೇಳ್ತಾ ಇದ್ದೇನೆ. ಇವತ್ತಿನ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಿಮಗೆ ವಾಸ್ತು ದೋಷಗಳು, ಮನೆಯಲ್ಲಿ ವಾಸ್ತು ಸಮಸ್ಯೆ ಇದೆ, ಆ ದೋಷಗಳ ನಿವಾರಣೆಗೆ ಖಂಡಿತ ಈ ಒಂದು ಸರಳ ಕೆಲಸಗಳನ್ನು ವರ್ಷಕ್ಕೆ ಒಮ್ಮೆ ಮಾಡಿ ಬನ್ನಿ. ಮ್ಯಾಕ್ಸಿಮಮ್ ಅಪಾರ್ಟ್ಮೆಂಟ್ಸಲ್ಲಿ ನಾನು ನೋಡಿದ ಹಾಗೆ, ಬೇಕಾದ ವಿಸಿಟ್ ಮಾಡ್ತಾ ಇರ್ತೀನಿ, ಅಪಾರ್ಟ್ಮೆಂಟ್ಸಲ್ಲಿ ಕೂಡ ವಾಸ್ತು ಬಹಳಷ್ಟು ವಿಭಿನ್ನವಾಗಿರ್ತದೆ. Apartments are less than 50% of vastu. 50% vastu ಕೊಡ್ಬೋದು. About 60%, 60% vastu okay, in 40% ಇರಲ್ಲ. ಇಂಥ ಒಂದು ಸಂದರ್ಭಗಳಲ್ಲಿ ಏನು ಮಾಡಬಹುದಾಗುತ್ತೆ? ವಾಸ್ತು ದೋಷ ನಿವಾರಣೆಗೋಸ್ಕರ ಯಾವೆಲ್ಲ ನಾವು ಒಂದು ಅಭಿವೃದ್ಧಿಗೋಸ್ಕರ ಏನೆಲ್ಲ ಮಾಡ್ಬೋದಾಗುತ್ತೆ, ಇವೆಲ್ಲವನ್ನ ಕೂಲಂಕುಷವಾಗಿ ನಿಮಗೆ ತಿಳಿಸ್ತೇನೆ. ಸರಳವಾಗಿ ಮಾಡ್ಕೋಬೋದು, ಖಂಡಿತ ಮಾಡಿ, ಮ್ಯಾಕ್ಸಿಮಮ್ ಒಂದು ಶುಭವಾಗ್ತಕ್ಕಂಥದ್ದು. ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋಣ. ಭಾನುವಾರ ಅಷ್ಟಮಿ ತಿಥಿ, ಶುಕ್ಲಪಕ್ಷ, ವರಿಯಾಣ ಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರ ಭಾದ್ರಪದ ನಕ್ಷತ್ರ ಹಾಗೆ ರೇವತಿ ನಕ್ಷತ್ರ, ಎರಡು ನಕ್ಷತ್ರಗಳಲ್ಲಿ ಸಂಚಾರ. ಅಂದರೆ ಉತ್ತರ ಭಾದ್ರಪದ ನಕ್ಷತ್ರ 8:42 ಇದ್ದು ತದನಂತರ ರೇವತಿ ನಕ್ಷತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:37 6:02. yamaganda ಕಾಲ ಮಧ್ಯಾಹ್ನ 12:22 1:47 ಮಧ್ಯಾಹ್ನದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 3:12 4:37. ಹಾಗೆ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಸಂಜೆ 4:09 4:51. ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಬೆಳಗ್ಗೆ 10:39 ಮಧ್ಯಾಹ್ನ 11 ಗಂಟೆ ಅಂದರೆ ಬೆಳಗ್ಗೆ 11:20 ಕೂಡ. ಸ್ನೇಹಿತರೆ, ಚಂದ್ರ ರೇವತಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಮೊದಲು ಉತ್ತರಾಭಾದ್ರಪದ ನಕ್ಷತ್ರ ಶನಿಯ ರಾಶಿಯಲ್ಲಿ, ತದನಂತರ ಬುಧನ ನಕ್ಷತ್ರದಲ್ಲಿ ಸಂಚಾರ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಮೊದಲ ಅರ್ಧ ಭಾಗದಲ್ಲಿ ಕಾಣುತ್ತೆ, ನಷ್ಟಗಳು ಕಾಡ್ತಕ್ಕಂಥದ್ದಿರುತ್ತೆ. ತದನಂತರದಲ್ಲಿ ದಿನ ಕಳೆದಾಗಿ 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 ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಒಂದು ಸಣ್ಣ ಬದಲಾವಣೆ, ಸಣ್ಣ ಪ್ರಯಾಣಗಳು, ಕೊಂಚ ಒಂದು ಮನಸ್ಥಿತಿ, ಏನು ಈ ಗಲಾಟೆ ಮತ್ತೊಂದು ಆರೋಗ್ಯದಲ್ಲಿ ಉಪಶಮನವಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸೋಂಬೇರಿತನವನ್ನು ಈ ದಿನ ದೂರ ಮಾಡಿಕೊಳ್ಳಿ. ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಂಡು ಶಿವನ ಮಂತ್ರಗಳನ್ನು ಪಠನೆ ಮಾಡೋದು ಬಹಳ ಮುಖ್ಯವಾಗ್ತದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಸ್ವಲ್ಪ ನಷ್ಟದ ದಾರಿಯಲ್ಲಿ ಚಂದ್ರ ಇರೋದ್ರಿಂದ ಲಿಟಿಗೇಷನ್ನು ಅಥವಾ ಮತ್ತೊಂದು ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಆ ಮನಸ್ಥಿತಿ ಆ ಥರ ಪರಿಸ್ಥಿತಿಗಳಿದ್ದಾಗ ಆ ಮನೋಭಾವತೆ ಜಾಸ್ತಿ ಇರ್ತದೆ. ಯಾವುದೇ ಒಂದು ವಿಚಾರದಲ್ಲಿ ನೆರೆಹೊರೆ ಆಸ್ತಿ ವಿಚಾರದಲ್ಲಿ ಈ ದಿನ ಸ್ವಲ್ಪ ಮಟ್ಟಿಗೆ ಸಂಧಾನ, ಕೆಲವೊಂದು ಸಂಧಾನದ ಮೂಲಕ ಬಗೆಹರಿಯುತ್ತೆ. ಒಂದು ರೀತಿಯಾಗಿ ಸಮಾಧಾನದ ವಾತಾವರಣ ಈ ದಿನ ಉಳಿತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕಾರ್ಯಪ್ರವೃತ್ತರಾದರೆ, ಅಂದರೆ ನಿಮ್ಮ ಕೆಲಸಗಳು ಭಾಳ ಬೇಗ ನಡೀತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರಸ್ಥರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಈ ದಿನ ಲಭ್ಯವಾಗ್ತದೆ. ಸಾಧ್ಯವಾದಷ್ಟು ನಾನು ಹೇಳಿದಾಗೆ ಶಿವನ ಪ್ರಾರ್ಥನೆ ಭಾಳ ಮುಖ್ಯವಾಗ್ತದೆ. vrishabha rashi ನೋಡಿ, ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಒಂದು ರೀತಿಯಾದಂಥ ಈ 12 ಮನಿ ದೊರೆತಕ್ಕಂಥದ್ದಿರುತ್ತೆ. 12 ಅಂದರೆ ಸಂಪಾದನೆ ಇಲ್ಲದೇ ಇರತಕ್ಕಂಥ ಹಣ, ಯಾವುದಾದ್ರೂ ಒಂದು ಮುಖಾಂತರ ತಂದೆಯ ಆಸ್ತಿಯ ವಿಚಾರದಲ್ಲಾಗಿರ್ಬೋದು ಅಥವಾ ಯಾವುದೋ ಒಂದು LIC ಆ ಥರದ ಹಣಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ತೋರಿಸ್ತದೆ. ಲಾಭದಲ್ಲಿ ಚಂದ್ರನಿದ್ದಾನೆ. ಹಾಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಟೆಕ್ನಿಕಲಿ ಸ್ವಲ್ಪ ಸ್ಟ್ರಾಂಗ್ ಇರತಕ್ಕಂಥ ಪರ್ಸನಾಲಿಟಿ ಬರ್ತದೆ. ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಈ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಅನ್ಯತಃ ಒಂದೇ ಒಂದು ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಅನ್ಯತಃ ಯಾರೊಟ್ಟಿಗೂ ಅಂದರೆ ಈ ನಿಮ್ಮ ಸ್ನೇಹಿತೆ ಸ್ನೇಹಿತರು ಯಾರಾದರೂ ಆಗಿರ್ಬೋದು, ಈ ಒಂದು ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಅಥವಾ ಪ್ರೀತಿಯಲ್ಲಿ ಸ್ವಲ್ಪ ಸಮಸ್ಯೆಗಳು ಬರ್ತಕ್ಕಂಥದ್ದು ಇರ್ತದೆ. ಟ್ರೇಡಿಂಗ್ ವಿಚಾರದಲ್ಲಿರ್ತಕ್ಕಂಥವ್ರು, ಈ ಟ್ರೇಡಿಂಗಲ್ಲಿ ನಾನು ಬಿಸ್ನೆಸ್ ಮಾಡ್ತಿದ್ದೀನಿ, ಅದು ಹಾಕ್ಕೊಳ್ತಿದ್ದೀನಿ, ಇದು ಹಾಕ್ಕೊಳ್ತಿದ್ದೀನಿ ಅಂತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ ತೋರಿಸ್ತದೆ. ಅಭಿವೃದ್ಧಿ ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಓಂ ನಮೋ ಭಗವತೇ ವಾಸುದೇವಾಯ, ಓಂ ನಮೋ ಭಗವತೇ ವಾಸುದೇವಾಯ ಮಂತ್ರಗಳನ್ನು ಜಾಸ್ತಿ ಹೇಳ್ತಾ ಬನ್ನಿ, ಶುಭವಾಗ್ತದೆ. ಮಿಥುನ ರಾಶಿಯವರ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿದ್ದಾನೆ. ಕುಜನೊಟ್ಟಿಗಿರೋದ್ರಿಂದ ಆ ದಾಂಪತ್ಯದ ಕಲಹಗಳು ಅಂತ ನೋಡಿದ್ವಿ. ಹತ್ತರ ಸ್ಥಾನ ಕುಟುಂಬಾಧಿಪತಿ, ಎರಡರ ಅಧಿಪತಿ ಹತ್ತರ ಸ್ಥಾನ ಶನಿಯೊಟ್ಟಿಗಿದ್ದಾನೆ. ಮನಸ್ತಾಪಗಳು ಖಂಡಿತವಾಗಿ ಕುಟುಂಬ ವ್ಯಾಜ್ಯ ಅಂತ ನೋಡಿದ್ವಿ. ಸಮಾಧಾನವಾಗಿ ಇರಬೇಕು. ಬಟ್ ವ್ಯಾಪಾರ ವಹಿವಾಟುಗಳು ಮತ್ತೊಂದು ವಿಚಾರದಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಗೆಲುವು ತುಂಬ ಸಾಧ್ಯತೆ ಇರ್ತದೆ.
ಬಟ್ ದಾಂಪತ್ಯದ ವಿರಸಗಳು, ಮನಸ್ಥಿತಿ ಸದೃಢತೆ ಇಲ್ಲದಲೇ ಇರತಕ್ಕಂಥದ್ದು, ಏನೇನೋ ಆಲೋಚನೆಗಳು ಇವೆಲ್ಲ ಜಾಸ್ತಿ ಆಗ್ತಕ್ಕಂಥದ್ರಿಂದ ಖಂಡಿತ ಭಾಳ ಮುಖ್ಯವಾಗಿ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ನೆಗ್ಲಿಜಿಯನ್ಸಿ ಮಾಡಬೇಡಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಪ್ರಯಾಣದಲ್ಲಿ ಸ್ವಲ್ಪ ನಷ್ಟಗಳು ಕಾಣಿಸ್ತಕ್ಕಂಥದ್ದು ಇರ್ತದೆ. ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ, ಸ್ವಲ್ಪ ಮಂದಗತಿಯ ಒಂದು ಅಭಿವೃದ್ಧಿ ತೋರಿಸುತ್ತೆ. ಆದಷ್ಟು ಕೂಡ ಯಾರ್ಯಾರು ಈ ಕಟಕ ರಾಶಿಯಲ್ಲಿದ್ದೀರೋ ಜಸ್ಟ್ ಬಂಡವಾಳವಿಲ್ಲದ ಆಗಿರ್ತಕ್ಕಂಥ ಒಂದು ಕೆಲಸಗಳಲ್ಲಿ ಒಂದು ರೀತಿಯಾಗಿ ಶುಭವನ್ನು ತರುತ್ತೆ. ಸೋಂಬೇರಿತನ ಕೂಡ ಕಾಡ್ತಕ್ಕಂಥದ್ದು ಜಾಸ್ತಿ ಇದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಳಿ. ಹೆಸರು ಕಾಳನ್ನು ನೀವಾಳಿಸಿ ಪಕ್ಷಿಗಳಿಗೆ ಹಾಕಿದ್ದೀರಾ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದ್ರೆ ನೋಡಿ, ಸಿಂಹರಾಶಿಯವರಿಗೆ ತಮ್ಮ ಪ್ರೀತಿ ಪಾತ್ರರು ಅಥವಾ ಮಕ್ಕಳ ವಿಚಾರ ಅಥವಾ ಈ ದಾಂಪತ್ಯದ ವಿಚಾರ ಹಾಗೂ ಈ ಬಿಸ್ನೆಸ್ ವಿಚಾರ ಇದು ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರ್ತಕ್ಕಂಥದ್ದು ಜಾಸ್ತಿ ಇದೆ. ಸ್ನೇಹಿತರನ್ನು ನಂಬಲಿಕ್ಕೆ ಹೋಗಬೇಡಿ ದಿನ. ಸ್ವಲ್ಪ ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವ್ಯವಹಾರ ಅವರೊಟ್ಟಿಗೆ ಏನಾದರೂ ನೀವು ಇದ್ದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಹೊಂದತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ ಇದು. ಅದರ ಬಗ್ಗೆ ಜಾಗರೂಕತೆ. ಲಾಭ ಬರ್ತದೆ, ಉಳಿಯೋದು ಕಷ್ಟ ಆಗ್ಬಿಡ್ತದೆ ಇದನ್ನು. ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ವಿಳಂಬತೆ, ಅಡೆತಡೆ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರೋದ್ರಿಂದ ನೀವು ಕೂಡ ವಿಷ್ಣುವಿನ ಸಹಸ್ರನಾಮ, ವಿಷ್ಣುವಿಗೆ ತುಳಸಿ ಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಕನ್ಯಾ ರಾಶಿಯವರ ವಿಚಾರದಲ್ಲಿ ಕೊಂಚ ಲಾಭದ ವಿಚಾರ ಅಂತ ನೋಡಿದ್ವಿ. ವ್ಯಾಪಾರ ವಹಿವಾಟುಗಳು, ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ನೆಮ್ಮದಿ, ಮನೆ, ಇವೆಲ್ಲ ವಿಚಾರಗಳಲ್ಲಿ ಸ್ವಲ್ಪ ಶುಭತ್ವ ಜಾಸ್ತಿ ಇದೆ. ಹಣಕಾಸು ವಹಿವಾಟುಗಳು ಕೂಡ, ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥ ದಿನ ಕನ್ಯಾ ರಾಶಿಯವರಿಗೆ. ನೆಮ್ಮದಿಯಿಂದ ಇರತಕ್ಕಂಥ ದಿನ ಕೂಡ ಆಗುತ್ತೆ. ಶುಭವಾಗಲಿ. ತುಲಾರಾಶಿ, ಸಣ್ಣ ಪ್ರಯಾಣಗಳು, ಸಣ್ಣ ಬದಲಾವಣೆ, ಮಾತು, ಈ ಒಂದು ಕಮ್ಯುನಿಕೇಷನ್ಸು, ಈ IT ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಈ ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭತ್ವ ಜಾಸ್ತಿ ಇದೆ. ಸ್ವಲ್ಪ ಪ್ರಯತ್ನವನ್ನು ಮಾಡಿಕೊಳ್ಳಿ. ಪ್ರಯತ್ನದಿಂದ ಹೆಚ್ಚಿನ ಲಾಭವನ್ನು ಪಡಿತಕ್ಕಂಥ ದಿನ ಕೂಡ ಆಗುತ್ತೆ. ಸೋಂಬೇರಿತನವನ್ನು ಸ್ವಲ್ಪ ಬಿಟ್ಟು ಕಾರ್ಯಪ್ರವೃತ್ತರಾದರೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ ಆಗುತ್ತೆ. ಸಂಧಾನದ ಮೂಲಕ ಕೆಲವೊಂದು ವಿಚಾರಗಳಲ್ಲಿ ಶುಭವನ್ನು ತರತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕೇವಲ ಮಾತಿನಿಂದ ಕೆಲವೊಂದು ವಿಚಾರಗಳಲ್ಲಿ ಗೆಲ್ತೀರಿ. ಸ್ವಲ್ಪ ಈ ದಿನ ಸ್ವಲ್ಪ ಆ್ಯಕ್ಟಿವ್ನೆಸ್ ಕಡಿಮೆ ಇರ್ತದೆ, ಆ್ಯಕ್ಟಿವ್ನೆಸ್ ಜಾಸ್ತಿ ಮಾಡ್ಕೊಳ್ಳಿ. ನಿಮ್ಮ ಮಾತು ಕೂಡ ಒಂದು ರೀತಿಯಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಈ ದಿನ ವೃಶ್ಚಿಕ ರಾಶಿಯವರು ವಹಿಸುತ್ತೆ. ಕುಟುಂಬದ ಕಾಳಜಿಯನ್ನು ಮಾಡ್ಕೊಳ್ತಕ್ಕಂಥ ದಿನ ಕೂಡ ಈ ದಿನ ನಾವು ನೋಡ್ಬೋದು. ಅಫ್ಕೋರ್ಸ್ ಆದಷ್ಟು ಬುದ್ಧಿವಂತಿಕೆಯಿಂದ ಹೆಚ್ಚಿನ ಒಂದು ಕಾರ್ಯ ಪ್ರವೃತ್ತತೆ ಕಾಣಿಸ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಒಟ್ಟಾರೆಯಾಗಿ ಒಳ್ಳೆಯ ದಿನ, ಹಣ ಧನ ಸಂಪಾದನೆ ಹಾಗೆ ಶುಭವನ್ನು ತರ್ತಕ್ಕಂಥದ್ದು, ಸ್ನೇಹಿತರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಬೆಳೀತಕ್ಕಂಥದ್ದು ಕೂಡ ಅಷ್ಟೇ ಶುಭವಿದೆ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಅಫ್ಕೋರ್ಸ್ ನಿಮಗೆ ಆ ಒಂದು ಟ್ರೆಮೆಂಡಸ್ ಬುದ್ಧಿ ಇರದೇ ಇದರಿಂದ ಆ ಬುದ್ಧಿಶಕ್ತಿಯ ವಿಚಾರದಲ್ಲಿ ಹೆಚ್ಚಿನ ಮಹತ್ವವನ್ನು ಅಂದರೆ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಆರೋಗ್ಯದ ವಿಚಾರದಲ್ಲಿ ಶುಭತ್ವ ಇರುತ್ತೆ, ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ವಿರಸತೆ ಜಾಸ್ತಿ ಕಾಣುತ್ತೆ. ಬಟ್ ಇನ್ನು ಮಿಕ್ಕ ಎಲ್ಲ ವಿಚಾರದಲ್ಲಿ ಧನುರಾಶಿಯವರಿಗೆ ಅತ್ಯಂತ ಶುಭದ ದಿನ, ಒಳ್ಳೆಯದಾಗುತ್ತೆ. makara rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಸಾಲಬಾಧೆ ಅಥವಾ ಕೆಲಸದಲ್ಲಿ ಸ್ವಲ್ಪ ಒತ್ತಡ, ಸರಿಯಾಗಿ ಕೆಲಸಗಳಾಗೋದಿಲ್ಲ, ಕೆಲಸದ ನಿಮಿತ್ತ ದೂರ ಪ್ರಯಾಣಗಳು ಮಕರ ರಾಶಿಯವರಿಗೆ ತೋರಿಸ್ತದೆ. ನಷ್ಟವಾದ ದಿನ, ಎಕ್ಸ್ಪೋರ್ಟ್ ಇಂಪೋರ್ಟ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭತ್ವ ಇರತಕ್ಕಂಥ ದಿನ ಕೂಡ ಆಗುತ್ತೆ. ಯಾರು ಈ ಮಕರ ರಾಶಿಯಲ್ಲಿದ್ದೀರೋ ನಷ್ಟವನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಸಾಧ್ಯವಾದಷ್ಟು ಹಸಿರು ವಸ್ತ್ರಗಳನ್ನು ಈ ದಿನ ದಾನ ಮಾಡ್ತಕ್ಕಂಥದ್ದು ಅಥವಾ ನಿತ್ಯ ಸುಮಂಗಲರಿಗೆ ಮಂಗಳ ದ್ರವ್ಯವನ್ನು ಕೊಡ್ತಕ್ಕಂಥದ್ದು ಶುಭವಾಗ್ತದೆ. ಕುಂಭರಾಶಿಯವರ ಈ ದಿನದ ಫಲಾಫಲ ಖಂಡಿತವಾಗಿ ಕುಂಭರಾಶಿಯವರಿಗೆ ಯಥೇಚ್ಛವಾಗಿ ನಿಮ್ಮ ಬುದ್ಧಿಶಕ್ತಿಯಿಂದ ಹಣ ಇದ್ದಕ್ಕಿದ್ದಾಗೆ ಧನಾಗಮ, ಒಂದು ಕ್ರಿಯೇಟಿವಿಟಿ ಮೈಂಡ್ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಈ ದಿನ ಶುಭತ್ವ ಇದೆ. ಅಫ್ಕೋರ್ಸ್ ಕುಂಭರಾಶಿಯವರಿಗೆ ಅಷ್ಟದ್ರವ್ಯ ಪ್ರಾಪ್ತಿ ಅಂತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ನಿಮ್ಮ ಬುದ್ಧಿಶಕ್ತಿಯ ವಿಚಾರದಲ್ಲಿ, ಸ್ನೇಹಿತರ ವಿಚಾರದಲ್ಲಿ, ಪ್ರೀತಿಯ ವಿಚಾರದಲ್ಲಿ, ಟ್ರೇಡಿಂಗ್ಗಳ ವಿಚಾರದಲ್ಲಿ ಮ್ಯಾಕ್ಸಿಮಮ್ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ. ಅದೇ ರೀತಿಯಾಗಿ meena rashi ಯವರ ಫಲಾಫಲ ಆಗಿರ್ತಕ್ಕಂಥದ್ದು. meena rashi ಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ನಾನು ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವ ಇರುತ್ತೆ. ಆ ಒಂದು ಕ್ಷೇತ್ರ ಫಲಗಳಲ್ಲಿ ನಿಮ್ಮ ಒಂದು ಏನು ಈ ಪೊಟೆನ್ಷಿಯಾಲಿಟಿ ಅಂದರೆ ನಿಮ್ಮ ಹೆಸರು ಕೀರ್ತಿ ಅದರ ಆಧಾರದ ಮೇಲೆ ಕೆಲಸ ತೂಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಜಾಸ್ತಿ ಇದೆ. ಇನ್ನು ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿರ್ತಕ್ಕಂಥ ದಿನ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಅನೇಕ ವಾಸ್ತು ದೋಷಗಳಿದೆ, ಎಲ್ಲೂ ಡೆಮಾಲಿಷ್ ಮಾಡೋಕ್ಕಾಗಲ್ಲ, ನಾವು ಏನು ಮಾಡೋಕ್ಕಾಗಲ್ಲ ಗುರುಗಳೇ, ಕಷ್ಟ ಆಗ್ತಿದೆ, ಏನು ಮಾಡ್ಬೋದು? ಇದಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ಮಾರ್ಗವಾದರೂ ಏನು? ನಿಜವಾಗ್ಲೂ ಹೇಳ್ತೀನಿ, ಪ್ರತಿ ವರ್ಷ ಯಾರಲ್ಲಿ ವಾಸ್ತು ದೋಷಗಳಿದೆ, ಅಥವಾ ದೋಷಗಳೇ ಇಲ್ವಾ? ಪರ್ಫೆಕ್ಟ್ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರ್ತದೆ ವಾಸ್ತು ದೋಷ ಅಂದರೆ. ನಾವು 360 ಆ್ಯಂಗಲಲ್ಲಿ ನೋಡಿದಾಗ ವಾಸ್ತುವಿನ ದೋಷ ಮ್ಯಾಕ್ಸಿಮಮ್ ಅಕ್ಯುರೇಟಾಗಿ ಕೊಡೋದು ಕಷ್ಟ ಆಗ್ತದೆ. ಅದು ತಳದಿಂದ ಅಕ್ಯುರೇಟಾಗಿ ಕೊಟ್ಟಾಗ ಮಾತ್ರ ಅದೊಂದಷ್ಟು ಚೆನ್ನಾಗಿರುತ್ತೆ. ಆದರೆ ಭೂಮಿಯ ವಿಚಾರದಲ್ಲಿ ಟಿಲ್ಟೋ ಮತ್ತೊಂದು ಎಲ್ಲ ಇರ್ತದೆ. ಯಾರ್ಯಾರಿಗೆ ಈ ಥರ ದೋಷಗಳನ್ನು ಕಾಣ್ತಾ ಇದ್ದೀರೋ, ಅಭಿವೃದ್ಧಿಗಳನ್ನು ಕಾಣ್ತಾ ಇಲ್ವೋ, ವರ್ಷಕ್ಕೆ ಒಮ್ಮೆ ಆದರೂ ಕೂಡ ಈ ಗಣಹೋಮವನ್ನು, ಅಂದರೆ ಗಣಪತಿ ಹೋಮವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಪ್ರತಿ ವರ್ಷ ಗಣಪತಿ ಹೋಮವನ್ನು ಮನೆಯಲ್ಲಿ ಮಾಡಿದಾಗ ಅಭಿವೃದ್ಧಿ ಆಗ್ತಾ ಬರ್ತದೆ, ವಿಘ್ನಗಳು ನಿರ್ವಿಘ್ನವಾಗ್ತಕ್ಕಂಥದ್ದು ಇರ್ತದೆ. ಅಲ್ಲಿ ಬರ್ತಕ್ಕಂಥ ವಾಸ್ತು ದೋಷ ನಿವಾರಣೆಯಾಗಿ ನಿಧಾನಕ್ಕೆ ನಿಮ್ಮ ಮನೆ ಮನೆತನ ಸುಖ ಶಾಂತಿ ಸಮೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.